ಸಾಲದ ಸಮಸ್ಯೆಯಿಂದ ಕಷ್ಟಗಳನ್ನು ಅನುಭವಿಸುತ್ತಿರುವವರು, ದುಃಖಗಳನ್ನು ಅನುಭವಿಸುತ್ತಿರುವವರು, ದುಡ್ಡು ಕಾಸಿನ ವಿಚಾರದಲ್ಲಿ ಸಾಕಷ್ಟು ತೊಂದರೆಗಳು ಇರುವವರು, ನಾವು ಇವತ್ತಿನ ದಿವಸ ಹೇಳಿಕೊಡುವಂತಹ ಈ ಸಣ್ಣ ಪರಿಹಾರವನ್ನು ಮನೆಯಲ್ಲಿ ಸಿಗುವಂತಹ ವಸ್ತುಗಳನ್ನು ಬಳಸಿಕೊಂಡು ಮಾಡುವಂತಹ ಈ ಪರಿಹಾರದಿಂದ ಸಕಲ ಸಮಸ್ಯೆಗಳು ದೂರ ಆಗುವುದರ ಜೊತೆಗೆ ಸಾಲದ ಸಮಸ್ಯೆ, ಹಣಕಾಸಿನ ವಿಚಾರದಲ್ಲಿ ತೊಂದರೆಗಳು ಎಲ್ಲವೂ ಪರಿಹಾರ ಆಗುತ್ತೆ. ಆ ಸಮಸ್ಯೆಗೆ ಯಾವ ತಂತ್ರಗಳನ್ನು ಮಾಡಬೇಕು ಮತ್ತು ಅದರಿಂದ ಆಗುವಂತಹ ಪ್ರಯೋಜನಗಳೇನು, ಯಾವ ವಸ್ತುಗಳನ್ನು ಬಳಸಿಕೊಂಡು ಈ ಪರಿಹಾರವನ್ನು ಮಾಡಿಕೊಳ್ಬೇಕು ಅಂತ ಇವತ್ತಿನ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀವಿ. ಅದಕ್ಕಿಂತ ಮೊದಲು ನೀವು ಇನ್ನೂ ನಮ್ಮ Adrusta Dhare ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮೊದಲು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಟಚ್ ಮಾಡಿ ಮತ್ತು ನೀವು ಯಾವ ಊರಿನಿಂದ ವಿಡಿಯೋನ ನೋಡ್ತಾ ಇದ್ದೀರಾ ಅಂತ ಊರಿನ ಹೆಸರನ್ನು ಕಮೆಂಟಲ್ಲಿ ತಿಳಿಸಿ. ದೇವರ ಹೆಸರಿನ ಜೊತೆಗೆ ನಿಮಗೆ ಅನುಗ್ರಹ ಸಿಗಲಿ ಅಂತ ಹಾರೈಸಿ ರಿಪ್ಲೈ ಪ್ರತಿಯೊಬ್ಬರಿಗೂ ಮಾಡೇ ಮಾಡ್ತೀವಿ. ಹಾಗೂ ನಮ್ಮ ವಿಡಿಯೋಗೆ ಒಂದು ಲೈಕ್ ಮಾಡಿ. ನಾವು ಹಾಕುವಂತಹ ಪ್ರತಿ ದೈವ ಮತ್ತು ಸಮಸ್ಯೆಗಳ ಪರಿಹಾರ ಮಾಹಿತಿಗಳು ಉಚಿತವಾಗಿ ನಿಮಗೆ ಲಭ್ಯವಾಗುತ್ತೆ. ಮನುಷ್ಯನ ಜೀವನದಲ್ಲಿ ಸಾಲದ ಸಮಸ್ಯೆಗಳು ಅನ್ನುವುದು ಇದ್ದದ್ದೇನೆ. ಯಾರಿಗೂ ಕೂಡ ಹಣಕಾಸಿನ ವಿಚಾರದಲ್ಲಿ ಸಮಸ್ಯೆಗಳು ಬಂದಿಲ್ಲದೆ ಇರುವುದು ಉದಾಹರಣೆಗಳೇ ಇಲ್ಲ. ಪ್ರತಿಯೊಬ್ಬರಿಗೂ ಕೂಡ ಹಣಕಾಸಿನ ವಿಚಾರದಲ್ಲಿ ತೊಂದರೆಗಳು ಅನುಭವಿಸುತ್ತಾ ಇರುತ್ತಾರೆ. ಕೆಲವರಿಗೆ ಶ್ರೀಮಂತಿಕೆ ಇದ್ದರೆ ಕೆಲವರಿಗೆ ಬಡತನ ಇರುತ್ತೆ. ಒಂದಿದ್ದರೆ ಒಂದಿರುವುದಿಲ್ಲ. ಕಷ್ಟಗಳ ಮೇಲೆ ಕಷ್ಟಗಳು ಇರುವುದು ಸಹಜವಾಗಿರುತ್ತೆ. ಮನೆಯ ಪರಿಸ್ಥಿತಿಯಲ್ಲಿ ಆರ್ಥಿಕ ಸ್ಥಿತಿಗತಿಗಳು ಚೆನ್ನಾಗಿರಬೇಕು, ಮಾಡಿಕೊಂಡಿರುವ ಸಾಲಗಳು ಶೀಘ್ರವಾಗಿ ಪರಿಹಾರ ಆಗಬೇಕು ಅನ್ನುವುದಾದರೆ ನೀವು ಅಮಾವಾಸ್ಯೆ ದಿವಸ ರಾತ್ರಿ ಹೊತ್ತು ಈ ಕೆಲಸವನ್ನು ಮಾಡಬೇಕು. ಏನು ಮಾಡಬೇಕು ಅಂದರೆ ಮಧ್ಯರಾತ್ರಿ, ಅಮಾವಾಸ್ಯೆ ದಿವಸ ಮಧ್ಯರಾತ್ರಿ ತಣ್ಣೀರಿನ ಸ್ನಾನ ಮಾಡಬೇಕು. ತಣ್ಣೀರಿನ ಸ್ನಾನ ಮಾಡಿದ ಬಂದ ನಂತರ ಮಹಾಲಕ್ಷ್ಮಿಯ ಒಂದು ಪುಟ್ಟ ವಿಗ್ರಹ ಅಥವಾ ಒಂದು ಫೋಟೋ ಇದ್ದರೂ ಸಾಕು. ಒಂದು ತಟ್ಟೆಗೆ ಅಕ್ಕಿಯನ್ನು ಹಾಕಿ ಅದರ ಮೇಲೆ ವಿಗ್ರಹ ಅಥವಾ ಫೋಟೋವನ್ನು ಇಡಬೇಕು. ಮತ್ತು ನಿಮ್ಮ ಕೈಗೆ ಕೆಂಪು ವಸ್ತ್ರವನ್ನು ತೆಗೆದುಕೊಂಡು ಲಕ್ಷ್ಮೀ ಕವಡೆಗಳು, ಪುಟ್ಟ ಪುಟ್ಟದಾಗಿ ಕವಡೆಗಳು ಸಿಗುತ್ತೆ. ಐದು ಕವಡೆಗಳನ್ನು ನೀವು ತೆಗೆದುಕೊಂಡು ಆ ಕೆಂಪು ವಸ್ತ್ರದ ಮಧ್ಯಭಾಗದಲ್ಲಿ ಇಡಬೇಕು. ಬಿಳಿ ಗುಲಗಂಜಿ ಮತ್ತು ಕೆಂಪು ಗುಲಗಂಜಿ ಇವೆರಡನ್ನೂ ನೀವು ಸಾರಂಗ ಮುದ್ರಿಕೆಯಲ್ಲಿಯೇ ಅದನ್ನು ತೆಗೆದುಕೊಂಡು ಹಾಕಬೇಕು. ಅದಾದ ನಂತರ ಅರಿಶಿಣ ಮತ್ತು ಕುಂಕುಮ ಎರಡನ್ನೂ ಕೂಡ ಸಾರಂಗ ಮುದ್ರಿಕೆಯಲ್ಲೇ ಹಾಕಬೇಕು ಮತ್ತು ಅಕ್ಷತೆ ಇದನ್ನು ಕೂಡ ಸಾರಂಗ ಮುದ್ರಿಕೆಯಲ್ಲೇ ಹಾಕಬೇಕು. ಎಲ್ಲವನ್ನು ಹಾಕಿದ ನಂತರ ಅರಿಶಿಣದ ಕೊಂಬು ಮತ್ತು ಕಲ್ಲುಪ್ಪು ಸಾರಂಗ ಮುದ್ರಿಕೆಯಲ್ಲಿ ಎಷ್ಟು ಸಿಗುತ್ತೋ ಅಷ್ಟನ್ನೇ ಹಾಕಬೇಕು. ಮಹಾಲಕ್ಷ್ಮಿಗೆ ಪ್ರಿಯವಾದ ಈ ವಸ್ತುಗಳನ್ನು ಕೆಂಪು ವಸ್ತ್ರದ ಮಧ್ಯಭಾಗದಲ್ಲಿಟ್ಟು ಅದನ್ನು ಎಷ್ಟು ಬಾರಿ ಫೋಲ್ಡ್ ಮಾಡೋಕ್ಕಾಗುತ್ತೋ, ಅಂದರೆ ಮಡಚಕ್ಕಾಗುತ್ತೋ ಅಷ್ಟು ಬಾರಿ ಮಡಚಬೇಕು. ಎಡಗೈ ಮೇಲೆ ಬಟ್ಟೆಯನ್ನು ಹಿಡಿದುಕೊಂಡು ಬಲಗೈಯಿಂದ ಎಲ್ಲವನ್ನು ಹಾಕಬೇಕು. ತದನಂತರ ಅದನ್ನು ಮಡಿಚಿದ ಮೇಲೆ ಮಹಾಲಕ್ಷ್ಮಿಯ ಫೋಟೋದ ಮುಂದೆ ಇಡಬೇಕು. ಅದಾದ ನಂತರ ಕರ್ಪೂರದ ಆರತಿ, ಧೂಪದೀಪದ ಆರತಿಯನ್ನು ಮಾಡುವಾಗ ಮಹಾಲಕ್ಷ್ಮಿಗೆ ಪ್ರಿಯವಾದಂತಹ ಈ ಒಂದು ಮಂತ್ರವನ್ನು ಹೇಳಬೇಕು. ಹಾಗೂ ಇದು ರಹಸ್ಯ ಮಂತ್ರ, ಹಣಕಾಸಿನ ವಿಚಾರಕ್ಕಾಗಿ ಇರುವಂತಹ ಈ ಮಂತ್ರ.
ಓಂ ರೀಂ ಶ್ರೀಂ ಕ್ಲೀಂ ಮಹಾಲಕ್ಷ್ಮಿ ಕಮಲವಾಸಿನ್ಯೈ ನಮೋ ನಮಃ. ಈ ಮಂತ್ರನ ನೀವು ಪ್ರತಿನಿತ್ಯ ಪೂಜೆ ಮಾಡುವಾಗ ಮನಸ್ಸಿನಲ್ಲಿ ಭಕ್ತಿಯಿಂದ ಹನ್ನೊಂದು ಬಾರಿ, ಇಪ್ಪತ್ತೊಂದು ಬಾರಿ, ಸಮಯವಿದ್ದರೆ ನೂರ ಎಂಟು ಬಾರಿ ಜಪ ಮಾಡುವುದರಿಂದ ಮನಸ್ಸಿನಲ್ಲಿರುವಂತಹ ಕಷ್ಟಗಳ ಜೊತೆಗೆ ಹಣಕಾಸಿನ ವಿಚಾರಗಳು, ಸಾಲದ ಸಮಸ್ಯೆಗಳು ಎಲ್ಲವೂ ಕಡಿಮೆಯಾಗುತ್ತಾ ಬರುತ್ತೆ. ಪ್ರತಿದಿನ ಪೂಜೆ ಮಾಡಬೇಕು. ಪೂಜೆ ಮಾಡ್ತಾ ಬನ್ನಿ. ಲಕ್ಷ್ಮಿ ಅನುಗ್ರಹ ಕಟಾಕ್ಷದಿಂದ ಹಣಕಾಸಿನ ಅರಿವು ಅನ್ನುವುದು, ದುಡ್ಡಿನ ಮೂಲಗಳು ನಿಮಗೆ ಸಿಗ್ತಾ ಹೋಗುತ್ತೆ. ಇನ್ನು ನಿಮ್ಮ ಜೀವನದ ಯಾವುದೇ ಸಮಸ್ಯೆ ಇದ್ದರೂ ಶಾಶ್ವತ ಪರಿಹಾರಕ್ಕಾಗಿ ಪ್ರಧಾನ ತಾಂತ್ರಿಕ ಕೀರ್ತಿ ಪ್ರಸಾದ್ ಗುರೂಜಿ ಅವರಿಗೆ ಒಂದು ಕರೆ ಮಾಡಿ ಉಚಿತವಾಗಿ ಎಲ್ಲ ಸಮಸ್ಯೆಗೂ ಪರಿಹಾರವನ್ನು ತಿಳಿಸ್ತಾರೆ. ನಾಳೆ ಮತ್ತೊಂದು ಮಾಹಿತಿಯೊಂದಿಗೆ ನಿಮ್ಮನ್ನು ಭೇಟಿ ಮಾಡ್ತೀನಿ. ಧನ್ಯವಾದಗಳು.